ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹೊರ ರಾಜ್ಯದಿಂದ ಬಂದಿರೋರು ನಮ್ಮ ರಾಜ್ಯದಲ್ಲಿ ಇರುವಂತ ಯೋಗ್ಯತೆ ಇಲ್ಲ ಕನ್ನಡ ಬಳಸಿ ಇಲ್ಲ ಕರ್ನಾಟಕ ಬಿಟ್ಟು ತೊಲಗಿ ಅಂತ ಹೇಳಿ ಕರವೇ ರಾಜ್ಯಾಧ್ಯಕ್ಷರಾದಂತ ನಾರಾಯಣ ಅವರ ಮುಂದಾಲತ್ವದಲ್ಲಿ ನಿನ್ನೆ ಪ್ರತಿಭಟನೆ ನಡೀತು ಮಾಲ್ ಆಫ್ ಏಷ್ಯಾ ಏನ್ ಮಾಲ್ ಆಫ್ ಏಷ್ಯಾ ಎಲ್ಲ ಬರೀ ಆಂಗ್ಲ ಪದಗಳನ್ನು ಬಳಸ್ಕೊಂಡಿರುವಂತ ಮಾಲ್ ಆಫ್ ಏಷ್ಯಾಗೆ ಪ್ರಶ್ನೆ ಮಾಡಿದಕ್ಕೆ ಕೋರ್ಟ್ ಮೆಟ್ಲೇರಿದಂತ ಮಾಲ್ ಆಫ್ ಏಷ್ಯಾ ವಿರುದ್ಧ ಸರ್ಕಾರ ಏನ್ ಕಾನೂನಾತ್ಮಕ ಕ್ರಮ ತಗೊಂಡಿದೆ ಕನ್ನಡ ಬಳಕೆ ಮಾಡಿ ಅಂತ ಹೇಳಿದ್ರೆ ಕೋರ್ಟ್ ಮೆಟ್ಲೆತ್ತಾರೆ ಕನ್ನಡ ಬಳಸಿ ಅಂತ ಹೇಳಿ ಹೋರಾಟ ಮಾಡಿದ್ರೆ ಕನ್ನಡ ಪರ ಹೋರಾಟಗಾರರನ್ನ ಜೈಲ ಕಳಿಸ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರ ಕನ್ನಡ ಪರ ಹೋರಾಟಗಾರರ ವಿರುದ್ಧನ ಅಥವಾ ಕನ್ನಡ ಹೋರಾಟಗಾರರ ಪರನ ಅನ್ನುವಂಥದ್ದು ರಾಜ್ಯದ ಮುಖ್ಯಮಂತ್ರಿ ಹಾಗೆ ಉಪ ಮುಖ್ಯಮಂತ್ರಿಯವರು ಉತ್ತರಿಸಬೇಕು ಕಳೆದ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಕೂಡ ಹೇಳಿದ್ರು ಕನ್ನಡ ಭಾಷೆ ಕಡ್ಡಾಯ ನಾವೊಂದು ಒಂದು ಕಾನೂನು ಜಾರಿಗೊಳಿಸ್ತಾ ಇದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿಯಾಗಿ ಉಪ ಕೂಡ ಘೋಷಣೆ ಮಾಡಿದ್ರು ಅರವತ್ತೈದು ಪರ್ಸೆಂಟ್ ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಅಂತ ಯಾವುದೇ ಒಂದು ರಾಜ್ಯ ಸರ್ಕಾರದ ಆಡಳಿತ ಪಕ್ಷಗಳು ಹೋರಾಟ ಮಾಡದಿರೋ ಸಮಯದಲ್ಲಿ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡಿದ್ರೆ ಕನ್ನಡಕ್ಕೋಸ್ಕರ ಭಾಷೆಗೋಸ್ಕರ ನಮ್ಮ ಭಾಷೆ ನಮ್ಮ ರಾಜ್ಯವನ್ನು ಉಳಿಸುವುದಕ್ಕಾಗಿ ಹೋರಾಟ ಮಾಡಿದ್ರೆ ರಾಜ್ಯಾಧ್ಯಕ್ಷರಾದ ಕರವೇ ರಾಜ್ಯ ಹೋರಾಟಗಾರರನ್ನ ಬಂಧಿಸುವಂತ ಕೆಲಸ ಜೈಲು ಕಳಿಸುವಂತ ಛೀಮಾರಿ ಹಾಕ್ಬೇಕು ಹಾಕಬೇಕು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಈ ಕೂಡಲೇ ಕನ್ನಡ ಪರ ಹೋರಾಟಗಾರರನ್ನ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಕನ್ನಡ ಪರ ಹೋರಾಟಗಾರರು ರೊಚ್ಚೇಳುವಂತ ಸಮಯ ಬಂದೇ ಬರುತ್ತೆ ನಮ್ಮ ಭಾಷೆ ನಮ್ಮ ರಾಜ್ಯ ಉಳಿವಿಗಾಗಿ ಹೋರಾಟ ಮಾಡೋದೇ ತಪ್ಪು ಆದ್ರೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಭಾಷೆ ಉಳಿಗಾಗಿ ನಾವು ಪ್ರಶ್ನೆ ಮಾಡಿದ್ರೆ ಜೈಲ್ ಸೇರಿಸುವುದಾ ನಿಮ್ಮ ಕೆಲಸ ಇದಕ್ಕೆ ಉತ್ತರ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಹಾಗೆ ಉಪ ಮುಖ್ಯಮಂತ್ರಿ ಅವರ ಉತ್ತರ ಭಾಷೆ ಅಂತ ಬಂದ್ರೆ ರಾಜ್ಯ ಅಂತ ಬಂದ್ರೆ ನಾವು ಕನ್ನಡಿಗರು ಕರ್ನಾಟಕದವರು ಯಾವುದೇ ಸರ್ಕಾರ ಇರಲಿ ಪ್ರಶ್ನೆ ಮಾಡೇ ಮಾಡ್ತೀರಿ ನಮ್ಮ ಭಾಷೆ ನಮ್ಮ ನಾಡು ನುಡಿ ಅಂತ ಬಂದ್ರೆ ನಾವು ಯಾವುದೇ ಸರ್ಕಾರ ಇರಲಿ ಪ್ರಶ್ನೆ ಮಾಡೇ ಮಾಡ್ತೀರಿ ಯಾರನ್ನೆಲ್ಲ ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸಿದ್ದೀರೋ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಲೇಬೇಕು